ksrtc, BMTC ಸಾರಿಗೆ ನೌಕರರ ಮುಷ್ಕರದ ಕಾವು ರಾಜ್ಯದಲ್ಲಿ ಜಾಸ್ತಿ ಆಗ್ತಾ ಇದೆ. ಇವತ್ತು ನಾವು ಕೆಂಪೇಗೌಡ bus ನಿಲ್ದಾಣದಲ್ಲಿ ನಿಂತಿದ್ದೀವಿ. ನೋಡ್ತಾ ಇರ್ಬೋದು ವೀಕ್ಷಕರೇ, ಒಂದ್ ರೀತಿಯಾಗಿ ಬಹಳಷ್ಟು ಪ್ರಯಾಣಿಕರಿಗೆ ತೊಂದರೆ ಆಗ್ತಾ ಇರುವಂತದ್ದು. ಒಂದು ಕಡೆ ಸಾರಿಗೆ ಬಸ್ಗಳಿಲ್ಲ, ಒಂದು ಕಡೆ ಖಾಸಗಿ ಬಸ್ಗಳಿದ್ರು ಕೂಡ ಅವ್ರಿಗೆ ತಿಳಿತಿಲ್ಲ ಯಾವ bus ಎಲ್ಲಿ ಹೋಗುತ್ತೆ ಅಂತ. ಇಷ್ಟು ದಿನ ಮಹಿಳಾ ಪ್ರಯಾಣಿಕರು ಏನ್ ಮಾಡ್ತಾ ಇದ್ರು, ಶಕ್ತಿ ಯೋಜನೆಯನ್ನ ಬಳಸ್ಕೊಂಡು ಫ್ರೀ ಬಸ್ಸಲ್ಲಿ ಹೋಗ್ತಾ ಇದ್ರು. ಬಟ್ ಆದ್ರೆ ಇವತ್ತು ಕೆಲವೊಂದು ನಾವು ಮಾತನಾಡ್ಸಿದ್ವಿ ಕೆಲವೊಂದು ಪ್ರಯಾಣಿಕರನ್ನ, ಅವರು ಕೂಡ ಹೇಳ್ತಾ ಇರುವಂತದ್ದು ಆಧಾರ್ ಕಾರ್ಡ್ ಇಟ್ಕೊಂಡು ಬಂದಿದೀವಿ, ಇವಾಗ ದುಡ್ಡು ಕೇಳ್ತಾ ಇದ್ದಾರೆ, ದುಡ್ಡು ಕೊಡ್ಲಿಕ್ಕೆ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮೊದ್ಲೇನಾಗ್ತಾ ಇತ್ತು, ಒಂದು ಕಡೆ ಹೋಗ್ಬೇಕಂತ ಹೇಳಿದ್ರೆ 100 ರೂಪಾಯಿ, 200 ರೂಪಾಯಿ, 150 ರೂಪಾಯಿ ಹಿಂಗಿರ್ತಾ ಇತ್ತು. ಬಟ್ ಆದ್ರೆ ಎಲ್ಲೋ ಒಂದು ಕಡೆ ಪ್ರಯಾಣಿಕರ ಕಂಪ್ಲೇಂಟ್ ಏನಾಗಿದೆ ಅಂತ ಹೇಳಿದ್ರೆ ಆ ಒಂದು ದರವು ಕೂಡ ಜಾಸ್ತಿ ಆಗ್ತಾ ಇದೆ. 100 ರೂಪಾಯಿ ಕೊಟ್ಟು ಹೋಗೋದ್ ಕಡೆ ಇವತ್ತು 300 ರೂಪಾಯಿ ಕೊಡೋ ಪರಿಸ್ಥಿತಿ ಬಂದಿದೆ. ಈ ಒಂದು ರಾಜ್ಯ ಸರ್ಕಾರ ಮತ್ತು ಸಾರಿಗೆ ನೌಕರರ ಜಗಳದಲ್ಲಿ ಪ್ರಯಾಣಿಕರು ಬಡವರು ಆಗ್ತಾ ಇದ್ರು ಅನ್ನೋ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಇಲ್ಲಿ ಮೆಜೆಸ್ಟಿಕ್ bus stand ಅಲ್ಲಿ ನಾವು ನೋಡಿದ್ರೆ ಜಾಸ್ತಿ ಜನ ಇರ್ತಾ ಇದ್ರು, ಇವತ್ತು ಯಾರು ಕೂಡ ಇಲ್ಲ. ಕೆಲವರಿಗೆ ಮಾಹಿತಿ ಗೊತ್ತಿದೆ ಇವತ್ತು ಮುಷ್ಕರ ನಡೀತಾ ಇದೆ ಅಂತ. ಇಲ್ಲಿ ಅಂದ್ರೆ ಸರ್ಕಾರಿ ಬಸ್ಗಳು ಇದ್ರೂ ಕೂಡ ಅದು ಅಲ್ಲಾಡ್ತಿಲ್ಲ, ನಿಂತ್ಬಿಟ್ಟಿದ್ದಾರೆ. ಯಾರು ಕೂಡ ನಾವು ಗಾಡಿಯನ್ನ ತೆಗೋದಿಲ್ಲ ಅನ್ನೋ ಒಂದು ಮಾತಾಗಿರುವಂತದ್ದು. ಮತ್ತೊಂದು ಕಡೆ ಏನಂತ ಹೇಳಿದ್ರೆ ಪ್ರೈವೇಟ್ ಬಸ್ಗಳು ಇರುವಂತದ್ದು. ಪ್ರೈವೇಟ್ಗಳ bus ಇದ್ರೂ ಕೂಡ ಅದೇ ಜನಸಂಖ್ಯೆನೇ ಕಮ್ಮಿ ಆಗಿದೆ ಅಂತ ಹೇಳಿದ್ರು ಕೂಡ ಅವರೇ ಇಲ್ಲ. ಬಟ್ ಎಷ್ಟೇನಾಗಿ ಏನಾಗ್ತಾ ಇತ್ತು, ಒಂದು ಶಕ್ತಿ ಯೋಜನೆ ತಂದಾಗ ಖಾಸಗಿ ಬಸ್ನವರ ವಿರೋಧ ಕೂಡ ಇತ್ತು. ನಮಗೆಲ್ಲ ಒಂದು ಕಡೆ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ, ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಗೊಬಂದು ನಮ್ಮ ಬಿಸ್ನೆಸ್ಗೆ ಹಾಳು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತು ಕೂಡ ಇತ್ತು. ಬಟ್ ಆದ್ರೆ ಇವತ್ತು ರಾಜ್ಯ ಸರ್ಕಾರ ಆ ಒಂದು ಸಾರಿಗೆ ನೌಕರರ ಮುಷ್ಕರ ನಡೀತಾ ಇದೆ ಅನ್ನೋ ಒಂದು ಮಟ್ಟಿನಲ್ಲಿ ಖಾಸಗಿ ಬಸ್ಗಳನ್ನ ರೋಡ್ಗೆ ಇಳಿಸಿದೆ. ಸೊ ಈ ಒಂದು ಎಷ್ಟು ನ್ಯಾಯ ಅನ್ನೋ ಒಂದು ಪ್ರಶ್ನೆಯನ್ನ ಕೂಡ ಕೇಳ್ತಾ ಇರುವಂತದ್ದು. ಸೊ ಈ ರೀತಿಯಾಗಿ ಬಹಳಷ್ಟು ತೊಂದರೆಗಳು ರಾಜ್ಯದಲ್ಲಿ ಆಗ್ತಾ ಇದೆ. ಈ ಒಂದು ಮುಷ್ಕರದ ಕಾವು ಎಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ, ಇನ್ನು ಏನೆಲ್ಲ ಪರಿಸ್ಥಿತಿ ಉಂಟಾಗತ್ತೆ, ಇನ್ನು ಎಷ್ಟು ದಿನ ಪ್ರಯಾಣಿಕರು ಇದೇ ರೀತಿಯಾಗಿ ಪರದಾಡಬೇಕು, ಈ ಪ್ರಯಾಣಿಕರ ಪರದಾಟುವಿಕೆ ರಾಜ್ಯ ಸರ್ಕಾರ ಹೊಣೆ ಆಗುತ್ತೆ, ಸಾರಿಗೆ ನೌಕರರು ಹೊಣೆ ಆಗ್ತಾರೆ? ಈ ರೀತಿಯಾಗಿ ಸಾವಿರ ಪ್ರಶ್ನೆಗಳು ಇಲ್ಲಿ ಬರ್ತಾ ಇರುವಂತದ್ದು. ಸೊ ನೋಡ್ಬೇಕಾಗಿದೆ ವೀಕ್ಷಕರೇ, ಯಾವ ರೀತಿಯಾಗಿ ಕ್ರಮ ಆಗತ್ತೆ. ರಾಜ್ಯ ಸರ್ಕಾರ ನಿನ್ನೆ ಏನು ನಿರ್ಣಾಯಕ ಸಭೆಯನ್ನ ಮಾಡಿತ್ತು, ಆ ಸಭೆಯಲ್ಲೂ ಕೂಡ ಹೇಳ್ತು, ಇಲ್ಲ ನಾವು 38 ತಿಂಗಳ ಅರಿಯರ್ಸ್ ಅನ್ನ ಕೊಡೋದಿಲ್ಲ, 14 ತಿಂಗಳ ಅರಿಯರ್ಸ್ ಅನ್ನ ಕೊಡ್ತೀವಿ ಅಂತ. ಬಟ್ ಆದ್ರೆ ಸಾರಿಗೆ ನೌಕರರು ಹೇಳ್ತಾ ಇದ್ದಾರೆ, ನಾವು ದುಡ್ದಿರುವಂತದ್ದನ್ನ ಅಥವಾ ನಮಗೆ 38 ತಿಂಗಳ ಅರಿಯರ್ಸ್ ಅನ್ನ ನೀವು ಕೊಟ್ರೆ ಆ ಒಂದು ಕೆಲವೊಂದು ಬೇಡಿಕೆಗಳಿಂದ ಆ ಬೇಡಿಕೆಗಳನ್ನ ನೀವು ಈಡೇರಿಸಿದ್ರೆ ಮಾತ್ರ ನಾವು ಮುಷ್ಕರವನ್ನ ಮಾಡುವಂಥದ್ದು. ಇವತ್ತೆಲ್ಲ ಕೂಡ ಕಂಡಕ್ಟರ್ ಆಗಿರ್ಬೋದು, ಬಸ್ ಡ್ರೈವರ್ಗಳಾಗಿರ್ಬೋದು, ಎಲ್ಲರೂ ಕೂಡ ಮನೆಯಲ್ಲಿ ಕೂತಿದ್ದಾರೆ. ಕೆಲವೊಂದು ಅಂದ್ರೆ ನಾವು ನೋಡ್ತಾ ಇರ್ಬೋದು, ಅಂದ್ರೆ ಬೆರಳೆಣಿಕೆಯಷ್ಟು ಕೆಲವೊಂದು ಸಾರಿಗೆ ಬಸ್ಗಳು ಕೂಡ ಇವತ್ತು ಓಡಾಡ್ತಾ ಇದೆ. ಬಟ್ ಆದ್ರೆ ಬಹಳಷ್ಟು ಅಂದ್ರೆ 100ರಲ್ಲಿ 10% ಸಾರಿಗೆ ಬಸ್ಗಳು ಇವತ್ತು ರಸ್ತೆಗೆ ಇಳ್ದಿರ್ಬೋದು. ಬಟ್ ಆದ್ರೆ ಇನ್ನ 90% ಬಸ್ಗಳು ಯಾವುದು ಕೂಡ ರಸ್ತೆಗೆ ಇಳ್ದಿಲ್ಲ. ಒಂದ್ ರೀತಿಯಾಗಿ ನಾವು ಒಂದು ಮಾತು ಹೇಳ್ತೀವಿ, ಅಪ್ಪ ಅಮ್ಮ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನೋ ಒಂದು ಮಟ್ಟಿನಲ್ಲಿ ಇವತ್ತು ಪ್ರಯಾಣಿಕರು ಬಹಳಷ್ಟು ಪರದಾಡೋ ಪರಿಸ್ಥಿತಿ ಆಗಿರುವಂಥದ್ದು. ಸೊ ನೋಡೋಣ ಯಾವ ರೀತಿಯಾಗಿ ರಾಜ್ಯ ಸರ್ಕಾರ ಕ್ರಮವನ್ನ ಕೈಗೊಳ್ಳುತ್ತೆ, ಇದು ಎಲ್ಲಿವರೆಗೂ ಹೋಗಿ ಮುಟ್ಟುತ್ತೆ, ಇದನ್ನೆಲ್ಲವನ್ನು ಕೂಡ ಕಾದ್ ನೋಡ್ಬೇಕಿದೆ. ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.